ನಮಸ್ಕಾರ ಸ್ನೇಹಿತರೆ, ನಾನಿದು ಕ್ಲೀನಿಂಗ್ ಮಾಪ್ ಆ್ಯಂಡ್ ಬ್ರಷ್ ಸೆಟ್ನ Amazon ನಿಂದ ತರಿಸಿದ್ದೀನಿ. ನಾನು ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಅಂತ ತರಿಸಿದ್ದೀನಿ. ಬಾತ್ರೂಮ್ದು ಗೋಡೆ ಮತ್ತು ನೆಲನೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ. ಒನ್ ಇಯರ್ ವಾರಂಟಿ ಕೂಡ ಇದೆ. ಓಪನ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ಇದರಲ್ಲಿ ಏನೇನು ಕೊಟ್ಟಿದ್ದಾರೋ ಇದೆಲ್ಲನೂ ಬಂದಿದೆ. ಫಿಕ್ಸ್ ಮಾಡಿ ನೋಡಬೇಕೀಗ. ನೋಡಿ, ಫಿಕ್ಸ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ರೊಟೇಟ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರೆಸ್ ಮಾಡಿಬಿಟ್ಟು ನೀವು ರಿಮೂವ್ ಮಾಡೋಕ್ಕೆ ಈಸಿ ಇದೆ. ಮತ್ತು ಇಲ್ಲಿ ಈ ಥರ ಪ್ರೆಸ್ ಮಾಡಿಬಿಟ್ಟು ನೀವು ಇದನ್ನು ಕೂಡ ಚೇಂಜ್ ಮಾಡ್ಕೊಬೋದು. ನಿಮಗೆ ಒಂದು ಈ ಥರ ಒಂದು ಹಾರ್ಡ್ ಸ್ಕ್ರಬ್ಬರ್ ಕೊಟ್ಟಿದ್ದಾರೆ ಮತ್ತು ಮೈಕ್ರೋಫೈಬರ್ ಪ್ಯಾಡ್ ಕೊಟ್ಟಿದ್ದಾರೆ. ಇದು ಎರಡನ್ನೂ ನೀವು ಚೇಂಜ್ ಮಾಡ್ಕೊಬೋದು. ನೋಡಿ, ಲಾರ್ಜ್ ಮೈಕ್ರೋಫೈಬರ್ ಪ್ಯಾಡ್ ಕೂಡ ನೀವು ಹಾಕ್ಕೊಬೋದು. ಇದು ಏನಾದರೂ ನೀರು ಚೆಲ್ಲಿದ್ರೆ ಒರ್ಸೋಕ್ಕೆ, ಡ್ರೈ ಮತ್ತು ವೆಟ್ ಕ್ಲೀನಿಂಗ್ಗೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ತುಂಬ ಚೆನ್ನಾಗಿ ರೊಟೇಟ್ ಕೂಡ ಆಗ್ತಾಯಿದೆ. ನನಗಂತೂ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ಯೂಸ್ ಮಾಡಿ ನೋಡಬೇಕು ಹೇಗನ್ಸುತ್ತೆ ಅಂತ. ನಿಮಗೂ ಈ ಪ್ರಾಡಕ್ಟ್ ಇಷ್ಟ ಆಗಿದ್ದರೆ ಲಿಂಕ್ನ ಬಯೋನಲ್ಲಿ ಹಾಕಿರ್ತೀನಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.